ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೋ ಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಕೃಷ್ಣವೇಣೀತೀರಸಮೇ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೀಷ್ಮೀಮಧ್ವಕರಾರ್ಚಿತಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಸ್ವಸ್ತ್ಯಸ್ತು ಸತಾಂ ಸನ್ಮಂಗಳಾನಿ ಭವಂತು. ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವಕಥಾನುವಾದಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ಸ್ವಾಗತ. ಮಹಾಭಾರತ ಆದಿಪರ್ವದ ಕೆಲವು ಕಥೆಗಳನ್ನು ಈ ಹಿಂದೆ ನಾನು ನಿಮಗೆಲ್ಲ ತಿಳಿಸಿಕೊಟ್ಟಿದ್ದೇನೆ. ಧೌಮ್ಯಾಚಾರ್ಯರಿಗೆ ಮೂರು ಜನ ಶಿಷ್ಯಂದರು. ಆ ಮೂರು ಜನ ಶಿಷ್ಯಂದಿರ ಪೈಕಿ ಬೈದ ಅನ್ನುವಂಥ ಶಿಷ್ಯ, ಅವನು ಸಹ ಒಂದು ದೊಡ್ಡ ಋಷಿಮುನಿಯಾಗಿ ಬೆಳೀತಾನೆ. ಅವನು ಒಂದು ದೊಡ್ಡ ಶಿಷ್ಯ ಪಂಗಡವನ್ನು ನಿರ್ಮಾಣ ಮಾಡಿಕೊಳ್ತಾನೆ. ಅವನ ಶಿಷ್ಯ ಉದಂಕ ಎಂಬುದಾಗಿ. ಆ ಉದಂಕ ಶಿಷ್ಯ ಬೈದ ಗುರುಗಳಿಗೆ ಗುರುಕಾಣಿಕೆಯನ್ನು ಒಪ್ಪಿಸಬೇಕು ಅಂತ ಹೇಳಿ ಆ ಕರ್ಣಕುಂಡಲಗಳನ್ನು, ಪೌಷರಾಜನ ಕರ್ಣಕುಂಡಲಗಳನ್ನು ತಗೊಂಡು ಬರ್ತಾನೆ. ತಗೊಂಡು ಬರುವಾಗ ಅನೇಕ ನಾವು ಕೆಲವು ಸಂಗತಿಗಳನ್ನೆಲ್ಲ ಕಾಣ್ತೇವೆ. ಶ್ರಾದ್ದದ ಪ್ರಕ್ರಿಯೆ ನಡೆಯುವಾಗ ಎಷ್ಟು ನಾವು ಜಾಗರೂಕರಾಗಿರಬೇಕು ಅನ್ನುವಂತಹ ಒಂದು ಕಥೆಯನ್ನು ನೋಡಿದ್ವಿ. ಆ ನಂತರದಲ್ಲಿ ತಗೊಂಡು ಬರುವಾಗ ಒಬ್ಬ ತಕ್ಷಕ ಅವನು ಸಹ ಅದನ್ನು ಅಪಹಾರ ಮಾಡ್ತಾನೆ. ಅದರ ಹಿನ್ನೆಲೆ ಏನು ನಿಜವಾಗಲೂ, ಅದರಿಂದ ನಾವು ಏನು ಕಲಿಬೇಕು ಅನ್ನುವಂತಹ ಸಂದೇಶವನ್ನು ಸಹ ಈ ಹಿಂದೆ ನಾನು ತಿಳಿಸಿಕೊಟ್ಟಿದ್ದೇನೆ. ಅಲ್ಲಿಗೆ ಒಂದು ಹಂತದ ಕಥೆ ಮುಕ್ತಾಯ ಆಗುತ್ತೆ. ಆದರೆ ಈ ಉದಂಕನಿಗೆ ಒಂದು ತಲೆಯಲ್ಲಿ ಸ್ವಲ್ಪ ಓಡಾಡ್ತಾ ಇರುತ್ತೆ. ಏನದು ಅಂತಂದರೆ, ನಾನು ಏನೂ ತಪ್ಪು ಮಾಡಲಿಲ್ಲ, ಅವನಿಗೆ ಏನೂ ಸಹ ನಾನು ತೊಂದರೆ ಕೊಡಲಿಲ್ಲ, ಆದರೂ ಸಹ ತಕ್ಷಕ ನನ್ನ ಮೇಲೆ ಯಾಕೆ ಅವನಿಗೆ ಅಷ್ಟು ಕೋಪ ಬಂತು? ನಾನು ನಮ್ಮ ಗುರುಗಳ ಪತ್ನಿಗೆ ಗುರು ಕಾಣಿಕೆ ಅಂತ ಒಪ್ಪಿಸಬೇಕು ಅಂತ ಹೇಳಿ ತಗೊಂಡು ಹೋಗಬೇಕಾದ್ರೆ ಆ ಕರ್ಣಾಭರಣಗಳನ್ನು ಯಾಕೆ ಅವನು ಅಪಹಾರ ಮಾಡಬೇಕಿತ್ತು? ಏನಾದರೂ ಮಾಡಿ ಅವನಿಗೆ ಪ್ರತೀಕಾರವನ್ನು ತೀರಿಸ್ಕೊಳ್ಬೇಕು ಅವನ ಮೇಲೆ ಅಂತ ಹೇಳಿ ಆ ಪ್ರತೀಕಾರವನ್ನು ಯಾವ ರೀತಿ ತೀರಿಸ್ಕೊಳ್ಬೇಕು ಅಂತ ಆಲೋಚನೆ ಮಾಡಿ ಕೂಡಲೇ ಜನಮೇಜಯ ಇರ್ತಕ್ಕಂತಹ ಜಾಗಕ್ಕೆ ಹೋಗ್ತಾನೆ, ಹಸ್ತಿನಾಪುರಕ್ಕೆ ಹೋಗ್ತಾನೆ. ಹಸ್ತಿನಾಪುರಕ್ಕೆ ಹೋಗಿ ಅಲ್ಲಿ ಜನಮೇಜಯ ಕೂತ್ಕೊಂಡು ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಅವನ ಹತ್ತಿರ ಹೋದಾಗ ಬ್ರಾಹ್ಮಣರು ಬಂದಿದ್ದಾರಂತ ಹೇಳಿ ಅವನಿಗೆ ಸತ್ಕಾರವನ್ನು ಮಾಡ್ತಾನೆ ಜನಮೇಜಯ. ಉದಂಕ ಋಷಿಗೆ ಸತ್ಕಾರವನ್ನು ಮಾಡ್ತಾನೆ. ಅವನಿಗೆ ವಿನಮ್ರತೆಯಿಂದಾಗಿ ಎಲ್ಲವನ್ನು ಸಹ ಅವನ ಹತ್ರ ಯೋಗಕ್ಷೇಮಗಳನ್ನೆಲ್ಲ ವಿಚಾರಿಸ್ಕೊಳ್ತಾನೆ. ಏನು ವಿಷಯ, ನೀವು ಇಲ್ಲಿ ಬಂದಿದ್ದೀರಿ, ಏನಾಗಬೇಕಾಗಿದೆ ನಮ್ಮಿಂದ, ನಿಮ್ಮ ತಪಸ್ಸಿಗೆ ಏನಾದರೂ ತೊಂದರೆಯಾಗಿದೆಯೇ, ಅಥವಾ ನಮ್ಮಿಂದ ಏನು ಸಹಾಯ ಆಗಬೇಕು ಹೇಳಿ ಅಂತ ಕೇಳಿದಾಗ ಆಗ ಉದಂಕ ಋಷಿ ಹೇಳ್ತಾನಂತೆ, ಜನಮೇಜಯ, ನೀನು ಇರೋದ್ರಿಂದಾಗಿ ನಿನ್ನ ಕರ್ತವ್ಯವನ್ನು ನೀನು ಪಾಲನೆ ಮಾಡ್ತಾ ಇದ್ದಿ, ಆದ್ದರಿಂದಾಗಿ ನಾವೆಲ್ಲರೂ ಸಹ ಯೋಗಕ್ಷೇಮದಿಂದ ಸರಿಯಾಗಿ ಇದ್ದೇವೆ. ಆದರೆ ಒಂದು ವಿಚಾರ ನಿನಗೆ ಮನದಟ್ಟಾಗಬೇಕಾಗಿದೆ. ಏನದು ಅಂತಂದರೆ, ಈ ಹಿಂದೆ ನಿಮ್ಮ ತಂದೆ ಒಂದು ಸರ್ಪದಿಂದ ಹತರಾದರು ಅಂತ ನೀವು ಕೇಳಿದ್ದಿ, ಆಯಿತಾ? ಮರಣ ಬಂದಿದೆ ಪರೀಕ್ಷಿತ್ ರಾಜನಿಗೆ, ನಿಮ್ಮ ತಂದೆಗೆ ಮರಣ ಬಂತು. ಯಾವ ರೀತಿ ಮರಣ ಬಂತು ಅಂತ ಅನ್ನೋದು ನಿನಗೆ ಗೊತ್ತಿದೆಯಾ? ಅಂದರೆ ತಕ್ಷಕನೇ ಮೋಸ ಮಾಡಿ ನಿಮ್ಮ ತಂದೆಯನ್ನು ಸಾಯಿಸಿದ್ದು. ವಾಸ್ತವಿಕವಾಗಿ ನಿಮ್ಮ ತಂದೆಯನ್ನು ಬದುಕಿಸಬೇಕು ಅಂತ ಒಬ್ಬ ಬ್ರಾಹ್ಮಣ, ಕಾಶ್ಯಪ ಬ್ರಾಹ್ಮಣ ಅಲ್ಲಿಗೆ ಬರ್ತಾ ಇದ್ದ. ಅಷ್ಟರಲ್ಲಿ ಏನೇ ಆ ಕಾಶ್ಯಪ ಬ್ರಾಹ್ಮಣನಿಗೆ ಬೇಕಾದಷ್ಟು ಸಂಪತ್ತನ್ನು ಕೊಟ್ಟು ಅವನನ್ನು ವಾಪಸ್ ಕಳಿಸಿಬಿಡ್ತಾನೆ. ಯಾರು? ಈ ತಕ್ಷಕ. ಕಳಿಸಿ ಯಾವುದೋ ಒಂದು ರೂಪದಿಂದ ಬಂದು ಅಲ್ಲಿ ನಿಮ್ಮ ತಂದೆಯ ಮೃತ್ಯುವಿಗೆ, ಮರಣಕ್ಕೆ ಅವನು ಕಾರಣನಾಗ್ತಾನೆ. ಈ ವಿಚಾರ ನಿನಗೆ ಗೊತ್ತಿಲ್ಲ, ಹಾಗಾಗಿ ನಿನಗೆ ಇದನ್ನು ತಿಳಿಸ್ತಾ ಇದ್ದೇನೆ. ನೀನು ಏನಾದರೂ ಮಾಡಿ ಮುಂದೆ ದೊಡ್ಡ ಒಂದು ಸರ್ಪ ಯಾಗವನ್ನು ಮಾಡಬೇಕು, ಸರ್ಪಸತ್ರವನ್ನು ಮಾಡಿ ನಿನ್ನ ತಂದೆಗೆ ಮರಣಕ್ಕೆ ಕಾರಣನಾಗಿರತಕ್ಕಂತಹ ತಕ್ಷಕನನ್ನು ಸಹ ಈ ಸರ್ಪಯಾಗಕ್ಕೆ ಕರೆದು ಅವನನ್ನು ಹೋಮಿಸಬೇಕು, ಅವನ ಮೇಲೆ ನೀನು ಸಹ ಪ್ರತೀಕಾರ ತೀರಿಸ್ಕೊಳ್ಬೇಕು ಎಂಬುದಾಗಿ ಕೋಪಗೊಂಡು, ಹಾಗಾದರೆ ನನ್ನ ತಂದೆಯ ನಿಜವಾಗಲ ಮೃತ್ಯುವಿಗೆ ಕಾರಣ ತಕ್ಷಕ ಅಂಥೇಳಿ ಭಾವಿಸಿ ಈ ಜನಮೇಜಯ ಏನು ಮಾಡ್ತಾನೆ, ದೊಡ್ಡ ಒಂದು ಸರ್ಪಯಾಗವನ್ನು ಪ್ರಾರಂಭ ಮಾಡ್ತಾನೆ. ಆ ಸರ್ಪಯಾಗವನ್ನು ಪ್ರಾರಂಭ ಮಾಡುವಾಗ ಅನೇಕ ದುಷ್ಟ ಸರ್ಪಗಳು ಸಹ ಅಲ್ಲಿ ಮರಣ ಹೊಂದುತ್ತವೆ. ಕೊನೆಗೆ ಇನ್ನೇನು ತಕ್ಷಕ ಬಂದು ಬೀಳಬೇಕು, ಆ ಸಂದರ್ಭದಲ್ಲಿ ಒಬ್ಬ ಆಸ್ತಿಕ ಎಂಬತಕ್ಕಂತಹ ವ್ಯಕ್ತಿ ಬರ್ತಾನೆ. ಆಸ್ತೀಕ ಬಂದ ಕೂಡಲೇ ಬಾಲ ಬ್ರಹ್ಮಚಾರಿಯವನು ಬಂದ ಆ ಬಾಲ ಬ್ರಹ್ಮಚಾರಿಯನ್ನ ಸತ್ಕರಿಸಬೇಕು ಅಂತ ಹೇಳಿ ಜನಮೇಜಯ ಯಾಗ ಮಾಡ್ತಾ ಇರ್ತಾನೆ. ಕೂಡಲೇ ಎದ್ದು ಬಂದು ಆ ಬ್ರಹ್ಮಚಾರಿಯನ್ನ ಸ್ವಾಗತ ಕೋಡಿ, ಯಾವ ರೀತಿ ಬಲಿಚಕ್ರವರ್ತಿ ವಾಮನರೂಪಿ ಪರಮಾತ್ಮ ಬ್ರಹ್ಮಚಾರಿಯಾಗಿ ಬಂದಾಗ ಅವನನ್ನು ಹೇಗೆ ಸತ್ಕಾರ ಮಾಡಿದ್ನೋ ಅದೇ ರೀತಿಯಲ್ಲಿ ಯಥೋಚಿತವಾಗಿ ಸತ್ಕಾರವನ್ನು ಮಾಡಿ, ನಿನಗೆ ಏನು ಬೇಕಾಗಿದೆ ಭಿಕ್ಷೆ, ಏನು ನಾನು ಕೊಟ್ಟರೆ ನೀನು ಸಂತೋಷ ಪಡ್ತಿ, ನಾನು ನನ್ನಲ್ಲಿರುವಂಥದ್ದನ್ನು ನೀನು ಕೊಡ್ತೇನೆ, ಏನು ಬೇಕು ಕೇಳು ಅಂತ ಜನಮೇಜಯ ಕೇಳ್ತಾನೆ. ಸ್ವಲ್ಪ ಹೊತ್ತು ಹೋಮ ಮುಂದುವರಿಯಲಿ, ಆಮೇಲೆ ನಾನು ಕೇಳ್ತೇನೆ ಅಂತ ಹೇಳಿ ಆ ಆಸ್ತೀಕ ಹೇಳ್ತಾನೆ. ಆ ಆಸ್ತೀಕ ಕೇಳುವ ಮಾತು ಇಷ್ಟೇ. ಎಲ್ಲ ಇನ್ನೇನು ಹೋಮ ಮುಗಿಬೇಕು ಅಂತಹ ಸಂದರ್ಭದಲ್ಲಿ ಎಲ್ಲ ಋತ್ವಿಜರೆಲ್ಲ ಹೇಳ್ತಾರೆ, ಬ್ರಹ್ಮಚಾರಿಗೆ ವರ ಕೊಡ್ತೀನಿ ಅಂತ ಹೇಳಿದ್ದಿ, ವರ ಕೊಟ್ಟು ಬಿಡು, ಇಲ್ಲ ಅಂತೇಳಿ ಆದರೆ ಈ ಹೋಮ ಈ ಯಜ್ಞ ಪೂರ್ಣ ಆಗೋದಿಲ್ಲ, ಹಾಗಾಗಿ ಏನು ಅವನ ವರ ಅಂತ ಕೇಳು ಅಂತ ಹೇಳಿದಾಗ ಆ ಆಸ್ತೀಕ ಹೇಳ್ತಾನೆ, ಈ ಏನು ಸರ್ಪ ಯಾಗವನ್ನು ಮಾಡ, ಇನ್ನು ಮುಂದೆ ಇದನ್ನು ಮುಂದುವರಿಸುವುದು ಬೇಡ ಅಂತ ಆ ಆಸ್ತೀಕ ಹೇಳ್ತಾನೆ. ತಪಸ್ಸನ್ನು ಮಾಡುವಾಗ ಹೀಗೆ ಸಂಚಾರ ಮಾಡಿಕೊಂಡು ಒಂದು ಕಡೆ ಬರ್ತಾನಂತೆ. ಬಂದಾಗ ಒಂದು ಹೊಂಡದಲ್ಲಿ ಸಣ್ಣ ಒಂದು ಬಳ್ಳಿ, ಹೊಂಡದಲ್ಲಿ ಒಂದು ಸಣ್ಣ ಬಳ್ಳಿ, ಆ ಸಣ್ಣ ಬಳ್ಳಿಗೆ ಒಂದಷ್ಟು ಜನ ಜೋತಾಡ್ತಾ ಇದ್ದಾರಂತೆ. ಒಂದಷ್ಟು ಜನ ಜೋತಾಡ್ತಾ ಇದ್ದಾರೆ. ಅದು ತುಂಡಾಗಿ ಬಿದ್ದರೆ ಕೆಳಗಡೆ ದೊಡ್ಡ ಪ್ರಪಾತ, ಕೆಳಗಡೆ ದೊಡ್ಡ ಪ್ರಪಾತ, ತುಂಡಾದರೆ ಅದರಿಂದ ಬಿದ್ದರೆ ಅದಕ್ಕೆ ಅಧೋಗತಿ. ಒಂದಷ್ಟು ವ್ಯಕ್ತಿಗಳು ಅದನ್ನು ಜೋತಾಡ್ತಾರೆ ಅಂತ ಇದ್ದಾನೆ. ಅವನು ಮದುವೆಯೇ ಆಗದೇನೆ ಬರೀ ನಾನು ವೈರಾಗ್ಯಶಾಲಿಯಾಗಿರ್ತೇನೆ ಅಂಥೇಳಿ ತಪಸ್ಸು ಮಾಡ್ತೇನೆ ಅಂಥೇಳಿ ಕಾಡಿಗೆ ಹೋಗಿ ತಪಸ್ಸಿಗೆ ಕೂತ್ಕೊಂಡು ಬಿಟ್ಟಿದ್ದಾನೆ. ಅವನು ಮದುವೆಯಾಗಿ ಮಕ್ಕಳನ್ನು ಪಡೆಯದೇ ಇದ್ದ ಕಾರಣದಿಂದಾಗಿ ನಮಗೆ ಯಾರಿಗೂ ಸಹ ಸದ್ಗತಿ ಆಗ್ತಾ ಇಲ್ಲ. ನಾವು ಈ ರೀತಿ ದುರ್ಗತಿಯನ್ನು ಹೊಂದತಕ್ಕಂತಹ ಸಂದರ್ಭ ನಮಗೆ ಒದಗಿ ಬಂದಿದೆ. ಜರತ್ಕಾರಿಗೆ ಮನಸ್ಸು ಕರಗಿ ಹೋಗ್ತದೆ. ಕರಗಿ ಹೋಗಿ ಅವನು ಹೇಳ್ತಾನಂತೆ, ನೀವ್ಯಾರೂ ತುಂಬ ಬೇಸರ ಮಾಡಿಕೊಳ್ಬೇಡಿ, ಆ ಜರತ್ಕಾರು ಬೇರೆ ಯಾರಲ್ಲ, ನಾನೇನೆ ಅಂತ ಹೇಳ್ತಾನೆ. ನಾನೇ ಅಂತ ಹೇಳ್ತಾನೆ. ಆ ಜರತ್ಕಾರು ನಾನೇನೆ, ಏನು ಮಾಡಿದರೆ ನಿಮ್ಮ ಈ ಒಂದು ಕಷ್ಟ ಪರಿಹಾರ ಆಗುತ್ತೆ, ನೀವು ಒಳ್ಳೆಯ ಸದ್ಗತಿಯನ್ನು ನೀವು ಪಡಿತೀರಿ, ಅಂತಹ ಸದ್ಗತಿಗೆ ಕಾರಣವಾಗಿರ್ತಕ್ಕಂಥದ್ದನ್ನು ನನಗೆ ತಿಳಿಸಿ, ನಾನು ಖಂಡಿತ ಮಾಡ್ತೀನಿ ಅಂತ ಹೇಳಿದಾಗ, ನೀನು ಮದುವೆ ಮಾಡ್ಕೊಳ್ಬೇಕು, ಪ್ರಜೆಗಳನ್ನು ಉತ್ಪತ್ತಿ ಮಾಡಬೇಕು, ಅದರಿಂದ ನಮಗೆ ಏನಾಗುತ್ತೆ, ನಮ್ಮ ಸದ್ಗತಿಗೆ ಅದು ಕಾರಣ ಅಂತ ಆಗುತ್ತೆ ಅಂತ ಹೇಳಿದಾಗ, ಬೇಡ, ನನಗೆ ಮದುವೆ ಇತ್ಯಾದಿಗಳು ಯಾವುದೂ ಸಹ ಬೇಡ ಅಂತ ಹೇಳಿ ಕಾಡಿಗೆ ಬಂದಿರತಕ್ಕಂಥವನು ಈ ಜರತ್ಕಾರು. ಆದರೆ ನನ್ನ ಹೆಂಡತಿಯಾಗಿ ಸಿಗಬೇಕು ಅಂದರೆ ಜರತ್ಕಾರು ಅಂತ ನನ್ನ ಹೆಸರಲ್ವಾ, ನನ್ನ ಹೆಸರಿನವಳೇ ಒಂದು ಹುಡುಗಿ ನನಗೆ ಸಿಗಬೇಕು ಕನ್ಯೆ ಅಂತಂದರೆ ಮಾತ್ರ ನಾನು ಮದುವೆ, ಅಂತಂದರೆ ಮಾತ್ರ ನಾನು ಮದುವೆ ಆಗ್ತೇನೆ ಅಂತ ಎರಡು ಬೇಡಿಕೆಗಳನ್ನು ಇಡ್ತಾನೆ. ಸರಿ ಆಯಿತು ಅಂತ ಹೇಳಿ ಅವರು ಸಹ ಈ ರೀತಿ ನಿನಗೆ ಆದಷ್ಟು ಬೇಗ ಕನ್ಯೆ ಸಿಗ್ತಾಳೆ, ನಿನಗೆ ಮದುವೆ ಆಗುತ್ತೆ ಅಂತಂದು ಹೇಳ್ತಾರೆ, ಮದುವೆ ಆಗುತ್ತೆ ಅಂತಂದು ಹೇಳ್ತಾರೆ. ಅನೇಕ ಊರು ಊರುಗಳಿಗೆ ಹೋಗ್ತಾನೆ.
ಯಾವ ಪಟ್ಟಣಕ್ಕೆ ಹೋದರೂ ಸಹ ಅವನದ್ದೇ ಹೆಸರಿನಂತಹ ಹುಡುಗಿ ಎಲ್ಲಿಯೂ ಸಹ ಸಿಗೋದಿಲ್ಲ ಒಂದು. ಮತ್ತೊಂದು ವಿಚಾರ, ಯಾರೂ ಸಹ ಕನ್ಯೆ ಕೊಡಲಿಕ್ಕೆ ಮುಂದೆ ಬರೋದಿಲ್ಲ. ಮತ್ತೆ ಅದೇ ಕಾಡಿಗೆ ಬಂದು ಆಕಾಶಕ್ಕೆ ಮುಖ ಮಾಡಿ ಕೈ ಎತ್ತಿ ಬೇಡ್ಕೊಳ್ತಾನಂತೆ ದೇವರ ಹತ್ರ, ಯಾರಿದ್ದಾರೆ ನನಗೆ ಹೆಣ್ಣು ಕೊಡ್ತಕ್ಕಂಥವರು, ನನ್ನ ಹೆಸರಿನವಳ ಹೆಣ್ಣು ಯಾರು ಎಲ್ಲೂ ಸಿಗ್ತಾ ಇಲ್ಲ, ಅಯ್ಯೋ ಪಿತೃಗಳೇ ನಿಮ್ಮ ಉದ್ಧಾರವನ್ನು ನಾನು ಹೇಗೆ ಮಾಡಲಿ ಅಂತ ಬೇಡ್ಕೊಂಡಾಗ ಆಗ ಪಾತಾಳ ಲೋಕದಿಂದ ವಾಸುಕಿ ಮೇಲೆ ಎದ್ದು ಬರ್ತಾನಂತೆ. ವಾಸುಕಿ ಎದ್ದು ಬಂದು ತಾನು ಹೇಳ್ತಾನಂತೆ, ನನ್ನ ಮಗಳು ಜರತ್ಕಾರು ಅಂತ ಇದ್ದಾಳೆ, ನನ್ನ ಮಗಳನ್ನು ನೀನು ಮದುವೆ ಮಾಡ್ಕೋ ಋಷಿ ಜರತ್ಕಾರು, ನೀನು ಮದುವೆ ಮಾಡ್ಕೋ, ನಿನಗೆ ನಾನು ನನ್ನ ಕನ್ಯಾದಾನ ಕನ್ಯೆಯನ್ನು ಧಾರೆ ಎಳೆದು ಕೊಡ್ತೇನೆ ಅಂತ ಹೇಳಿದಾಗ ಸಂತೋಷ ಆಗತ್ತೆ. ಆ ಪಿತೃಗಳ ಉದ್ಧಾರ ಇವಳು ಇನ್ನು ಇವರಿಂದ ಆಗತ್ತೆ ಅಂತ ಹೇಳಿ ಭಾವಿಸಿಕೊಂಡು ಆ ಜರತ್ಕಾರವನ್ನು ಮದುವೆ ಆಗ್ತಾನೆ. ಅವರಿಬ್ಬರ ಸಂತಾನದಿಂದಾಗಿ ಹುಟ್ಟಿರ್ತಕ್ಕಂಥವನೇ ಆಸ್ತೀಕ ಎಂಬುದಾಗಿ. ಆ ಆಸ್ತೀಕನೇ ಮುಂದೆ ಆ ಸರ್ಪಯಾಗದಲ್ಲಿ ಬಂದು ತಕ್ಷಕ ಮೊದಲಾದಂತಹ ಒಳ್ಳೆಯ ಸರ್ಪದ ಕುಲವನ್ನು ಅವನು ಕಾಪಾಡ್ತಾನೆ ಎಂಬುದಾಗಿ ಆಸ್ತೀಕ ದೊಡ್ಡ ಬ್ರಹ್ಮಚಾರಿ, ದೊಡ್ಡ ತಪಸ್ವಿ, ದೊಡ್ಡ ವಿದ್ಯಾವಂತನಾಗಿ ಮುಂದೆ ಅವನು ಬೆಳೀತಾನೆ. ಈ ಒಂದು ನಮಗೆ ನೀಡ್ತಾ ಇದ್ದಾರೆ. ಏನದು ಅಂತಂದರೆ, ಈ ಕಥೆಯನ್ನು ಕೇಳಿದಾಗ ಒಂದು ಸಲ ಅನ್ನಿಸ್ಬೋದು, ಅಲ್ಲ ಮಕ್ಕಳು ಇಲ್ಲ ಅಂತಂದರೆ ಪಿತೃಗಳಿಗೆ ಸದ್ಗತಿ ಆಗೋದೇ ಇಲ್ವೇ? ಹಾಗಾದರೆ ಮಕ್ಕಳಿಲ್ಲ ಅಂತಂದ್ರೆ ಸದ್ಗತಿ ಆಗೋದೇ ಇಲ್ವೇ? ಮತ್ತು ಯಾಕೆ ಈ ಪಿತೃಗಳೆಲ್ಲ ಬಂದು ಯಾಕೆ ಆ ಜರತ್ಕಾರುವಿನ ಹತ್ರ ಆ ರೀತಿ ಬೇಡ್ಕೊಂಡ್ರು? ಅವರೆಲ್ಲ ಪ್ರಪಾತಕ್ಕೆ ಬೀಳ್ತಾ ಇದ್ದೀವಿ, ನೀನು ಮದುವೆ ಮಾಡಿಕೊಂಡು ಪ್ರಜೆಗಳನ್ನು ಉತ್ಪತ್ತಿ ಮಾಡಿದರೆ ಮಾತ್ರ ನಮಗೆ ಸದ್ಗತಿ ಅಂತ ಯಾಕೆ ಹೇಳಿದರು ಈ ಮಾತನ್ನು ಅಂತಂದರೆ, ಸ್ವಲ್ಪ ಒಂದು ಸಣ್ಣ ಸಂಗತಿಯನ್ನು ನಾವು ಗಮನಿಸಬೇಕಾಗಿದೆ ಇಲ್ಲಿ. ಇಂತಹ ಸಂಗತಿಗಳು ಅನೇಕ ಬಾರಿ ನಮ್ಮ ಪುರಾಣಗಳಲ್ಲಿ ಬಂದು ಹೋಗಿವೆ. ಯಾಕೆ ಅಂತಂದರೆ ಈ ವ್ಯಕ್ತಿಯಿಂದ ದೊಡ್ಡ ಒಂದು ಮಹತ್ಕಾರ್ಯ ಆಗಬೇಕಿತ್ತು. ಏನದು ಮಹತ್ಕಾರ್ಯ ಅಂದರೆ, ಆಸ್ತೀಕ ಎಂಬತಕ್ಕಂತಹ ಮಗನನ್ನು ಪಡಿಬೇಕಿತ್ತು. ಅವನ ಮುಖಾಂತರ ಎಲ್ಲ ಸರ್ಪಗಳ ಕುಲ ಬದುಕಬೇಕಿತ್ತು. ಒಳ್ಳೆಯ ಸರ್ಪಕುಲ ಯಾವುಗಳಿದೆಯೋ ಆ ಸರ್ಪಗಳು ಬದುಕಬೇಕಾಗಿತ್ತು. ಇಂತಹ ಒಂದು ಮಹತ್ಕಾರ್ಯ ಈ ಆಸ್ತೀಕನಿಂದ ಆಗಬೇಕಿತ್ತು. ಈ ಆಸ್ತೀಕ ಬೇಕಾದ್ರಿಂದಾಗಿ ಅವರ ಮುಖಾಂತರ ಒಂದು ಸುಳ್ಳನ್ನು ಹೇಳಿಸಿದರು. ಏನನ್ನ? ಪಿತೃಗಳ ಮುಖಾಂತರ ಸುಳ್ಳು ಹೇಳಿಸಿದರು. ನೀನು ಮದುವೆ ಆಗದೇ ಇದ್ರೆ, ಪ್ರಜೆಗಳನ್ನು ಉತ್ಪತ್ತಿ ಮಾಡದೇ ಇದ್ರೆ ನಮಗೆ ಸದ್ಗತಿ ಆಗೋದಿಲ್ಲ ಅನ್ನುವಂಥ ಒಂದು ಸಣ್ಣ ಸುಳ್ಳನ್ನು ಹೇಳಿಸಿದ್ರು. ಆವಾಗ ಮಾತ್ರ ಅವನು ಮದುವೆ ಆಗ್ತಾನೆ ಅನ್ನುವ ಕಾರಣಕ್ಕೆ ಆ ಮಾತನ್ನು ಹೇಳಿದರೆ ಹೊರತು ಮಕ್ಕಳಿಲ್ಲ ಆದ್ರಿಂದಾಗಿ ನಮಗೆ ಸದ್ಗತಿ ಆಗಿಲ್ಲ ಅಂತ ಹೇಳಿದ್ದಲ್ಲ. ಇದು ಸುಮ್ಮನೆ ಒಂದು ಸಾಂಕೇತಿಕ ಅಷ್ಟೆ, ಸಾಂಕೇತಿಕವಾಗಿ ಹೇಳಿದ್ದಷ್ಟೇ. ಯಾಕೆ ಅಂತ ಹೇಳಿದ್ರೆ, ಅವನ ಮುಖಾಂತರ ಮಗು ಹುಟ್ಟಿ ಆ ಮಗುವಿನ ಮುಖಾಂತರ ಒಂದು ಸರ್ಪಕುಲ ಬದುಕಬೇಕಿತ್ತು. ಅದಕ್ಕೋಸ್ಕರವಾಗಿ ಈ ರೀತಿ ಹೇಳಿದ್ದೆ ಹೊರತು ಮಕ್ಕಳಿಲ್ಲ ಅನ್ನುವ ಕಾರಣಕ್ಕೆ ನಿಮಗೆ ಸದ್ಗತಿ ಇಲ್ಲ ಅಂತ ಹೇಳಿದ್ದಲ್ಲ. ಯಾಕಂದರೆ ಇಂತಹ ಕಥೆಯನ್ನು ನಾವು ಮುಂದೆ ಪಾಂಡವರ ಕಥೆಯಲ್ಲೂ ಸಹ ನಾವು ನೋಡಬಹುದು. ಯಾಕೆ ಪಾಂಡುರಾಜ ಎಲ್ಲ ಋಷಿಮುನಿಗಳ ಸಮೇತನಾಗಿ ತಾನೂ ಸಹ ಪಾಂಡುಕೇಶ್ವರದಲ್ಲಿ ಇದ್ದುಕೊಂಡು ಮುಂದೆ ಅವನು ಸ್ವರ್ಗಾರೋಹಣ ಮಾಡಬೇಕು ಅಂತ ಹೋಗ್ತಾನೆ ಅವರ ಜೊತೆ. ದೇವತೆಗಳೆಲ್ಲ ಅವನನ್ನು ಭೂಮಿಗೆ ತಳ್ಳುತ್ತಾರೆ. ನಿನಗೆ ಮಕ್ಕಳಿಲ್ಲ, ಆದ್ರಿಂದಾಗಿ ನೀನು ಈ ಸ್ವರ್ಗಕ್ಕೆ ಬರುವ ಹಾಗಿಲ್ಲ ಅಂತಂದು ಹೇಳ್ತಾರೆ. ಅದರ ಅರ್ಥ ಏನು? ಮಕ್ಕಳಿಲ್ಲ ಅನ್ನುವ ಕಾರಣಕ್ಕೆ ಅವನನ್ನು ಸ್ವರ್ಗಕ್ಕೆ ಬರಬಾರ್ದು ಅಂತ ಹೇಳಿದ್ದಲ್ಲ. ಮತ್ತೇನೇನು ಅಂತ ಹೇಳಿದರೆ, ಧರ್ಮರಾಜ, ಆಮೇಲೆ ಅರ್ಜುನ, ಭೀಮಸೇನ ದೇವರು, ನಕುಲ ಸಹದೇವರಂತಹ ದೊಡ್ಡ ದೊಡ್ಡ ದೇವಾಂಶ ಸಂಭೂತರನ್ನು ಮಕ್ಕಳನ್ನಾಗಿ ಪಡೆಯುವಂತಹ ಯೋಗ ಇತ್ತು ಅವನ ಜಾತಕದಲ್ಲಿ ಮುಂದೆ. ಹಾಗಾಗಿ ಅವನಿಗೆ ಆ ಒಂದು ಯೋಗ ಇತ್ತು, ಅದರಿಂದಾಗಿ ಅದು ಮುಂದೆ ಬರಬೇಕಿತ್ತು, ಪಾಂಡವರೆಲ್ಲ ಬರಬೇಕಿತ್ತು. ಅಂತಹ ದೊಡ್ಡ ಕಥೆ, ಕುರುಕ್ಷೇತ್ರ ಯುದ್ಧ ಇತ್ಯಾದಿಗಳೆಲ್ಲ ಭಗವಂತನ ಸಂಕಲ್ಪ. ಆ ಸಂಕಲ್ಪಕ್ಕೆ ಚ್ಯುತಿ ಬಾರದು ಅಂತ ಹೇಳಿ, ಬರಬಾರದು ಅಂತ ಹೇಳಿ ದೇವತೆಗಳು ಹಾಗೆ ಹೇಳಿದ್ದೇ ಹೊರತು ನಿನಗೆ ಮಕ್ಕಳಿಲ್ಲ ಆದ್ರಿಂದಾಗಿ ನೀನು ಸ್ವರ್ಗಕ್ಕೆ ಬರಬಾರದು ಅಂತ ಹೇಳಿದ್ದಲ್ಲ. ಇದು ಒಂದಾದರೆ, ಅಂಗರಾಜನ ಕಥೆಯನ್ನು ನಾವು ಕೇಳ್ತೀವಿ. ಅಂಗರಾಜನು ಸಹ ಎಲ್ಲವನ್ನೂ ಸಹ ತ್ಯಜಿಸಿ ನಾನಿನ್ನೇನು ಈ ಪ್ರಾಣವನ್ನು ಬಿಟ್ಟು ಬಿಡ್ತೇನೆ ಅಂತೇಳಿ ಶರೀರವನ್ನು ತ್ಯಜಿಸ್ತೇನೆ ಅಂತ ಹೋದಾಗ ಅವನಿಗೆ ದೇವತೆಗಳೆಲ್ಲ ಅಲ್ಲೂ ಸಹ ಅವನಿಗೆ ಅನುಗ್ರಹವನ್ನು ಮಾಡ್ತಾರೆ. ನಿನಗೆ ಮಕ್ಕಳಿಲ್ಲ ಆದ್ದರಿಂದಾಗಿ ನೀನು ದೇಹ ಬಿಟ್ಟರೆ ನಿನಗೆ ಸದ್ಗತಿ ಆಗೋದಿಲ್ಲ ಅಂತ ಹೇಳಿ. ಆದರೆ ಅರ್ಥ ಏನು ಅಂತಂದರೆ, ಪೃಥು ಅನ್ನುವಂತಹ ದೊಡ್ಡ ಚಕ್ರವರ್ತಿಯನ್ನು ಅವನು ಮಗನನ್ನಾಗಿ ಪಡಿಬೇಕಿತ್ತು. ಇಂತಹ ಎಲ್ಲ ಯೋಗಗಳು ಅವರ ಜಾತಕದಲ್ಲಿರ್ತದೆ. ಅದಕ್ಕೋಸ್ಕರ ಆ ರೀತಿ ಹೇಳಿದ್ದೇ ಹೊರತು ದೇವತೆಗಳಾಗಲಿ ಪಿತೃಗಳಾಗಲಿ ಯಾವತ್ತೂ ಸಹ ಸುಖಾಸುಮ್ಮನೆ ಅವರಿಗೆ ಅವರು ಸುಳ್ಳನ್ನು ಹೇಳುವಂಥವರಲ್ಲ. ಅದರಿಂದ ಏನೋ ಒಂದು ಮಹತ್ ಕಾರ್ಯ ಇರ್ತದೆ, ಅದಕ್ಕೋಸ್ಕರ ಹಾಗೆ ಹೇಳಿರ್ತಾರೆ. ಅದಕ್ಕೋಸ್ಕರ ಈ ಒಟ್ಟಾರೆಯಾಗಿ ಇದರ ತಾತ್ಪರ್ಯ ಏನು? ಹಾಗಾದರೆ ಮಕ್ಕಳಿಲ್ಲದೆ ಹೋದರೆ ಸದ್ಗತಿ ನಮಗೆ ಹೊಂದುತ್ತಾ ನಿಜವಾಗಲೂ ಅಂತ ಕೇಳಿದ್ರೆ ಶ್ರೀಮದ್ ಆಚಾರ್ಯರು ನಮಗೆ ಅದಕ್ಕೆ ಸಮಾಧಾನವನ್ನು ಕೊಡ್ತಾರೆ. ಅನಪತ್ಯೋಪಿ ಧರ್ಮಾತ್ಮ ಲೋಕಜಿನ್ ನಾತ್ರ ಸಂಶಯ ಎಂಬುದಾಗಿ. ಒಬ್ಬ ಗಂಡ ಹೆಂಡತಿ ದಂಪತಿಗಳು ಮಕ್ಕಳು ಇಲ್ಲದೆ ಹೋದರೂ ಸಹ ಅವರು ಕೊರಗುವ ಅವಶ್ಯಕತೆ ಇಲ್ಲ. ಅಂದರೆ ತಮ್ಮ ಧಾರ್ಮಿಕತೆಯನ್ನು ತಾವು ಸರಿಯಾದ ರೀತಿಯಲ್ಲಿ ಅನುಷ್ಠಾನವನ್ನು ಪ್ರತಿನಿತ್ಯ ನಡೆಸಿಕೊಂಡು ಬರ್ತಾ ಇದ್ದರೆ, ಪ್ರತಿನಿತ್ಯ ಅವರವರ ಕರ್ತವ್ಯವನ್ನು ತಾವು ಮಾಡ್ತಾ ಇದ್ರು ಅಂತೇಳಿ ಆದರೆ ಎಲ್ಲವನ್ನೂ ಸಹ ಗೆದ್ದು ಅವರು ಮೋಕ್ಷವನ್ನು ಪಡಿಬಹುದು, ಸದ್ಗತಿಯನ್ನು ಪಡಿಬಹುದು. ಇದರಲ್ಲಿ ಸಂಶಯ ಇಲ್ಲ. ಮಕ್ಕಳಿಲ್ಲವನ್ನುವಂತಹ ಕಾರಣಕ್ಕೆ ನಮಗೆ ಸದ್ಗತಿ ಆಗುವುದಿಲ್ಲ ಅಂತ ಯಾರೂ ಸಹ ಬೇಸರಿಸುವ ಸಂಗತಿ ಇಲ್ಲ ಅನ್ನುವಂತಹ ವಿಚಾರವನ್ನು ಮೊಟ್ಟ ಮೊದಲನೇದಾಗಿ ವೇದವ್ಯಾಸರ ಮನಸ್ಸಿಗೆ ಸಮಾಧಾನ ಆಗುವ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿರ್ತಕ್ಕಂಥ ಶ್ರೀಮದ್ ಆಚಾರ್ಯರು. ಈ ಕಾರಣದಿಂದಲೇ ತಾತ್ಪರ್ಯ ನಿರ್ಣಯ, ಗೀತಾ ತಾತ್ಪರ್ಯ ಮೊದಲಾದ ಶ್ರೀಮದ್ ಆಚಾರ್ಯರ ಗ್ರಂಥಗಳನ್ನು ನಾವು ಅಧ್ಯಯನ ಮಾಡಬೇಕು. ಯಾಕೆಂತೇಳಿದ್ರೆ ನಮ್ಮ ಮನಸ್ಸಿಗೆ ಮುಟ್ಟತಕ್ಕಂತಹ ಸಮಾಧಾನ ಉತ್ತರಗಳನ್ನು ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಈ ಜರತ್ಕಾರುವಿನ ಕಥೆಯಿಂದಾಗಿ ನಾವು ತಿಳಿಬೇಕಾಗಿರುವಂಥದ್ದು ಏನು ಅಂತಂದರೆ, ಮಕ್ಕಳಿಲ್ಲ ಅಂತ ಹೇಳಿ ಅವನಿಗೆ ಅವನ ಪಿತೃಗಳಿಗೆ ಸದ್ಗತಿ ಆಗಿದ್ದಲ್ಲ. ಮತ್ತಿನ್ನೇನು, ಆಸ್ತಿಕ ಎಂಬತಕ್ಕಂತಹ ದೊಡ್ಡ ಒಂದು ಒಬ್ಬ ವ್ಯಕ್ತಿ ಆ ವಂಶದಲ್ಲಿ ಬರಬೇಕಿತ್ತು, ದೊಡ್ಡ ಒಂದು ಮಹತ್ಕಾರ್ಯ ಆಗಲಿಕ್ಕಿತ್ತು. ಅದಕ್ಕೋಸ್ಕರ ಆ ಪಿತೃಗಳು ಆ ರೀತಿ ಹೇಳಿದ್ದೇ ಹೊರತು ಮತ್ತಿನ್ನೇನು ಮಕ್ಕಳಿಲ್ಲ ಅನ್ನುವ ಕಾರಣಕ್ಕೆ ಸದ್ಗತಿ ಇಲ್ಲ ಅಂತ ಅದರ ಅರ್ಥ ಅಲ್ಲ. ಹಾಗೆ ಆ ರೀತಿ ನಾವು ಅರ್ಥವನ್ನು ಮಾಡಿಕೊಳ್ಬಾರ್ದು ಎಂಬುದಾಗಿ ಒಟ್ಟಾರೆ ಈ ಒಂದು ಕಥೆಯಿಂದಾಗಿ ನಾವು ತಿಳಿಬೇಕಾಗಿರ್ತಕ್ಕಂಥ ಒಂದು ಸಂದೇಶ. ಇನ್ನು ಸರ್ಪಗಳು ಅಂತ ಹೇಳಿ ನಮಗೆ ಇಲ್ಲಿ ಸರ್ಪಕುಲ ಎಲ್ಲ ನಾಶ ಆಗ್ತಾ ಇದೆ ಅಂತಂದು ನಾವು ಹೇಳಿದೆ. ಜನಮೇಜಯನ ಒಂದು ಸರ್ಪಯಾಗದಲ್ಲಿ <coughs> ಸರ್ಪಗಳೆಲ್ಲ ನಾಶ ಆಗ್ತಾ ಇದೆ ಅಂತ ನಾವು ಹೇಳಿದ್ವಿ. ಯಾಕೆ ಆ ಸರ್ಪಗಳೆಲ್ಲ ನಾಶ ಆಗಬೇಕಾ ಅಂತ ಪ್ರಸಂಗ ಬಂತು ಅವುಗಳಿಗೆ ಅಂತಂದರೆ, ಒಂದು ಕಾರಣ ಅಲ್ಲಿ ಉದಂಕ ಋಷಿ ಜನಮೇಜಯನ ಹತ್ತಿರ ನಿಮ್ಮ ತಂದೆಯ ಒಂದು ಸಾವಿಗೆ ಆ ತಕ್ಷಕ ಕಾರಣ ಅಂತ ಹೇಳಿದಾಗ ಸಮಸ್ತ ಸರ್ಪಕುಲವನ್ನೇ ನಾಶ ಮಾಡಿಬಿಡ್ತೇನೆ ಅಂತ ಹೇಳಿ ಸರ್ಪಯಾಗವನ್ನು ಅವನು ಪ್ರಾರಂಭ ಮಾಡಿದ. ಇದು ಒಂದು ಕಾರಣ. ಮತ್ತೊಂದು ಕಾರಣ ಏನು ಅಂತ ಹೇಳಿದ್ರೆ, ನಾವು ಮೊದಲು ಸರ್ಪಗಳು ಹೇಗೆ ಹುಟ್ಟಿದವು ಅಂತ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಸರ್ಪಕ್ಕೆ ಯಾಕೆ ಆ ರೀತಿ ಶಾಪ ಬಂತು ಅನ್ನೋದನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಆವಾಗ ನಮಗೆ ಗೊತ್ತಾಗುತ್ತೆ. ಏನದು ಅಂತಂದರೆ, ಹಿಂದೆ ಕಶ್ಯಪರು, ಆ ಕಶ್ಯಪರಿಗೆ ಎರಡು ಜನ ಹೆಂಡತಿಯರು, ಕದ್ರು ಮತ್ತು ವಿನತೆ ಎಂಬುದಾಗಿ. ಕದ್ರು ಮತ್ತು ವಿನತೆ ಎಂಬುದಾಗಿ. ಕದ್ರುವಿನಲ್ಲಿ ನಾನಾ ವಿಧವಾಗಿರ್ತಕ್ಕಂತಹ ನಾಗಗಳು ಹುಟ್ಟಿದುವಂತೆ. ಕಶ್ಯಪರಿಗೆ ಕದ್ರುವಿನಲ್ಲಿ ನಾನಾ ವಿಧವಾಗಿರ್ತಕ್ಕಂಥ ನಾಗಗಳು ಹುಟ್ಟಿದ್ದಾವೆ. ಇನ್ನು ವಿನತೆಯಲ್ಲಿ ಎರಡು ಜನ ಹುಟ್ಟಿದ್ದಾರೆ. ವಿನತೆಯಲ್ಲಿ ಒಂದು ಅರುಣ ಮತ್ತೊಂದು ಗರುಡ ಎಂಬುದಾಗಿ. ಅರುಣ ಮತ್ತು ಗರುಡ ಎಂಬುದಾಗಿ. ಇನ್ನು ಒಂದು ಸಲ ಏನಾಯಿತು ಅಂತ ಹೇಳಿದರೆ, ಗರುಡ ಮತ್ತು ವಿನತೆ, ವೈನತೇಯ ಅಂತಲೂ ಕೂಡ ನಾವು ಅವನನ್ನು ಕರಿತೀವಿ. ವೈನತೇಯ ಮತ್ತು ವಿನತೆ ಇವರಿಬ್ಬರೂ ಸಹ ಕದ್ರುವಿನ ದಾಸಿಯರಾಗಿ ಬಿಟ್ಟಿದ್ರಂತೆ. ಅನೇಕ ವರ್ಷಗಳಿಂದ ದಾಸಿಯರಾಗಿ ಬಿಟ್ಟಿದ್ರು. ಒಂದು ಸಲ ಯಾಕೆ ಇಂತಹ ದಾಸ್ಯತ್ವ ಬಂತು ಇವರಿಗೆ ಅಂತ ಹೇಳಿ ಮಗನಾಗಿರ್ತಕ್ಕಂಥ ಗರುಡ ವಿನತೆ ಹತ್ರ ಕೇಳ್ತಾನಂತೆ, ಯಾಕಮ್ಮ ನಾವೆಲ್ಲ ಈ ನಾಗಗಳ ದಾಸರಾಗಿದ್ದೀವಿ ಮತ್ತು ಆ ಕದ್ರುವಿನ ದಾಸರಾಗಿದ್ದೀವಿ ನಾವೆಲ್ಲ, ಯಾಕೆ ಇಂಥ ಕಷ್ಟ ಬಂತು ನಮಗೆ ಅಂತ ಕೇಳಿದಾಗ ಆಗ ತಾಯಿ ಹೇಳ್ತಾಳಂತೆ, ಮಗು, ಹಿಂದೆ ಒಂದು ಸಲ ಒಂದು ಸ್ಪರ್ಧೆ ನಡೆದಿತ್ತು ನನಗೂ ಮತ್ತು ನಿಮ್ಮ ದೊಡ್ಡಮ್ಮನಿಗೂ, ಕದ್ರು ಮತ್ತು ವಿನತೆ ಇವರಿಬ್ಬರ ಮಧ್ಯೆ ಒಂದು ಚರ್ಚೆ. ಏನದು ಅಂತ ಹೇಳಿದ್ರೆ, ಸಮುದ್ರ ಮಥನ ಕಾಲದಲ್ಲಿ ಉಚ್ಚೈಶ್ರವಸ್ ಎಂಬುದಾಗಿ ಒಂದು ಕುದುರೆ ಬಂತು. ಕುದುರೆ, ಆ ಕುದುರೆಯ ಬಣ್ಣ ಹೇಗಿದೆ, ಕುದುರೆಯ ಬಣ್ಣ ಕಪ್ಪು ಬಿಳುಪು ಎಂಬುದಾಗಿ ಒಂದು ಚರ್ಚೆ. ಈ ಚರ್ಚೆಯಲ್ಲಿ ಕದ್ರು ಏನು ಹೇಳಿದ್ಲು ಅಂತ ಹೇಳಿದ್ರೆ, ಸಂಪೂರ್ಣ ಕುದುರೆಯ ಬಣ್ಣ ಬಿಳಿಯಾಗಿದೆ, ಸಂಪೂರ್ಣ ಬಿಳಿಯಾಗಿದೆ ಎಂಬುದಾಗಿ ವಿನತೆ ಹೇಳ್ತಾಳೆ. ಆದರೆ ಬಾಲ ಮಾತ್ರ ಕಪ್ಪಾಗಿದೆ ಅಂತ ಹೇಳಿ ಕದ್ರು ಹೇಳ್ತಾಳೆ. ಕದ್ರು ಏನು ಹೇಳ್ತಾಳೆ, ಬಾಲ ಮಾತ್ರ ಕಪ್ಪು, ಉಳಿದ ದೇಹ ಎಲ್ಲ ಬಿಳಿ ಅಂತ. ವಿನತೆ ಹೇಳ್ತಾಳೆ, ಇಲ್ಲ, ಸಂಪೂರ್ಣ ದೇಹವೆಲ್ಲ ಬಿಳಿಯಾಗಿದೆ ಅಂತ ಹೇಳಿ. ಈ ರೀತಿ ಹೇಳಿದಾಗ ಈ ಚರ್ಚೆ ಇನ್ನು